ನಮಸ್ಕಾರ ವೀಕ್ಷಕರೇ, ನಾನು ಇವತ್ತು ಹಸುವಿನಲ್ಲಿ ಸತ್ತೆ ಬೀಳ್ದಲೇ ಇದ್ದರೆ ಕಾಡು ಬೆಂಡೆನ ಸಜೆಸ್ಟ್ ಮಾಡ್ತಾಯಿದ್ದೆ. ಅಂದರೆ ಕೆಲವರೆಲ್ಲ ಅದ್ರ ಬಗ್ಗೆ ನಮಗೆ ಕರೆಕ್ಟಾಗಿ ಗೊತ್ತಿಲ್ಲ ಅಂತ ಕೇಳ್ತಾ ಇದ್ದಾರೆ. ಇಲ್ಲಿ ನಾನು ಗಿಡದ ಪ್ರಾತ್ಯಕ್ಷತೆ ಸಮೇತ ನಿಮಗೆ ತೋರಿಸ್ಕೊಡ್ತೀನಿ, ನೋಡಿ. ಅದನ್ನು ನೀವು ಫ ಕರೆಕ್ಟಾಗಿ ಫಾಲೋ ಅಪ್ ಮಾಡಿರಿ. ನೋಡಿರಿ, ನಾನು ತೋರಿಸ್ತಿರುವಂಥ ಗಿಡವೇ ಕಾಡು ಬೆಂಡೆ. ಕಾಡು ಬೆಂಡೆಕಾಯಿನ ನೋಡಿರಿ ನೀವು, ಏನು ಕಾಯಿದಾವೋ ಇವು ಬೆಂಡೆಕಾಯಿ ಇದ್ದಂಗೆ ಇರುತ್ತೆ, ಸಣ್ಣ ಇರುತ್ತೆ ಅಷ್ಟೆ. ಇದು ಈ ಹೂವು ಮೂ ಎರಡು ಮೂರು ಕಲರಲ್ಲಿರುತ್ತೆ. ಈ ಗಿಡದ ಸೊಪ್ಪನ್ನು ಸಹ ನಾವು ಉಪಯೋಗಿಸ್ಬೋದು. ಸೊಪ್ಪು ಜೊತೆಗೆ ನಿಮಗೆ ಕಾಯು ಸಿಕ್ಕರೆ ಕಾಯು ಒಳ್ಳೆಯದೇ. ಒಂದು ಅರ್ಧ ಇಂದ ಮುಕ್ಕಾಲು ಕೆ ಜಿ ಅಥವಾ ಒಂದು ಕೆ ಜಿ ಅಷ್ಟು ಸಿಕ್ಕರೂ ಹಸುವಿನ ಗಾತ್ರಕ್ಕೆ ತಕ್ಕಂತೆ ಮಿನಿಮಮ್ ಒಂದು ಅರ್ಧ ಕೆ ಜಿ ಅಂತೂ ಕೊಡ್ಬೋದು. ದೊಡ್ಡ ಹಸ ಇದ್ದರೆ ಅದನ್ನು ಒಂದು ಕೆ ಜಿ ಅಷ್ಟೇ ಕೊಡಿರಿ, ಎಲ್ಲ ಮಿಕ್ಸ್ ಮಾಡಿ. ನೀವು ಈ ಸೊಪ್ಪನ್ನು ಕರು ಹಾಕಿದ ದಿನ ಅಂದರೆ ಒಂದು ಇಪ್ಪತ್ತ್ನಾಲ್ಕು ಗಂಟೆ ಬಿಟ್ಟು ಅದರಲ್ಲಿ ಕಸ ಏನಾದರೂ ಬೀಳ್ದಲೇ ಇದ್ದರೆ ಬಿದ್ದರೆ ನಿಮಗೆ ಇದನ್ನು ಕೊಟ್ಕೊಂಡ್ರೆ ಒಂದೆರಡು ಸಲ ಕೊಟ್ಬಿಟ್ರೆ ಸಾಕು, ಅದು ಫುಲ್ಲು ಗರ್ಭಕೋಶವನ್ನು ಕ್ಲೀನ್ ಮಾಡಿಬಿಡುತ್ತೆ. ಅದರಲ್ಲಿ ಯಾವ ರೀತಿಯ ಪ್ರಾಬ್ಲಮ್ ಇಲ್ದಂಗೆ ಅದು ನೆಕ್ಸ್ಟು ಗರ್ಭಕೋಶ ರೆಡಿಯಾಗಿ ನೆಕ್ಸ್ಟು ಗಬ್ಬ ಆಗೋದಕ್ಕೆ ಅನುಕೂಲ ಆಗುತ್ತೆ. ಅದೇ ರೀತಿ ನಿಮಗೇನಾದರೂ ಸತ್ತೆ ಬೀಳ್ದಲೇ ಇದ್ದರೆ ಈ ಸೊಪ್ಪು ಮತ್ತು ಕಾಯಿಯನ್ನು ನೀವು ಒಂದು ಐದು ದಿನ ರೆಗ್ಯುಲರ್ ಕೊಡಬೇಕು. ಅದು ಕೀವಾಗಿದ್ರೂ ಸಹ ಕೀವು ಸಮೇತ ಅದನ್ನೆಲ್ಲ ತೆಗೆದಾಕಿ ಗರ್ಭಕೋಶವನ್ನು ಕ್ಲೀನ್ ಮಾಡಿ ಹಾಲು ಹೆಚ್ಚಿಗೆ ಆಗುವ ಹಾಗೆ ಮಾಡುತ್ತದೆ. ನಾನು ನಿಮಗೆ ತೋರಿಸಿದಂತಹ ಕಾಡು ಬೆಂಡೆ ಗಿಡ ಏನಿದೆ, ಆ ಬೆಂಡೆ ಗಿಡದಿಂದ ಆಗುವಂಥ ಅನುಕೂಲಗಳನ್ನ ಹೇಳಿದ್ದೀನಿ. ಅದೇ ಜೊತೆಗೆ ಇನ್ನೂ ಒಂದು ಟಿಪ್ಸ್ ಏನಪ್ಪ ಹೇಳ್ತೀನಿ ಅಂತಂದರೆ, ಹಸುವಿನಲ್ಲಿ ಸತ್ತೆ ಬೀಳ್ದಲೇ ಇದ್ದರೆ ಅವಾಗೇನಾಗುತ್ತೆ ಅಂತಂದರೆ ಹಸು ದಿನ ದಿನ ವೀಕ್ ಆಗ್ತಾ ಹೋಗುತ್ತೆ, ಹಾಲು ಜಾಸ್ತಿ ಆಗಲ್ಲ, ಜೊತೆಗೆ ಅದು ತನ್ನ ಮೇವನ್ನು ತೆಗೆದುಕೊಳ್ಳೋದನ್ನ ಭಾಳ ಕಮ್ಮಿ ಮಾಡ್ತಾ ಹೋಗುತ್ತೆ. ಹಾಗಾಗಿ ನಾವು ಸತ್ತೆ ಬೀಳುವಂತಹ ಕ್ರಿಯೆಯನ್ನು ನಾವು ಕ್ಲೀನಾಗಿ ಅದು ಗರ್ಭಕೋಶ ಸ್ವಚ್ಛವಾಗುವ ರೀತಿಯಲ್ಲಿ ಈ ಕಾಡುಬೆಂಡೆ ಸೊಪ್ಪನ್ನು ಮತ್ತು ಕಾಡುಬೆಂಡೆಯನ್ನು ಕೊಟ್ಟರೆ ಅದು ಭಾಳ ಬೇಗ ಹುಷಾರಾಗಿ ಹಸು ತನ್ನ ಸಹಜ ಸ್ಥಿತಿಗೆ ಬಂದು ಅದು ಕೊಡುವಂತಹ ಹಾಲಿನ ಮಟ್ಟಕ್ಕೆ ಹೋಗಿ ನಿಲ್ಲುತ್ತದೆ. ಇಲ್ಲ ಅಂತಂದರೆ ಅದೇನಾಗುತ್ತೆ ಅಂದರೆ ಹಸು ಭಾಳ ವೀಕ್ ಆಗ್ತಾ ಹೋಗುತ್ತೆ. ಅದನ್ನು ಅದು ಹತ್ತು ಲೀಟ್ರು ಹಾಲು ಕೊಡುತ್ತೆ ಅಂತಂದರೆ ನಿಮಗೆ ಎರಡರಿಂದ ಮೂರು ಲೀಟ್ರು ಮಾತ್ರ ಟೈಮಿಗೆ ಬರುತ್ತೆ. ಹಾಗಾಗಿ ನಾನು ಮೇ ಹೇಳಿರುವಂಥ ಕ್ರಮಗಳನ್ನು ಜರುಗಿಸೋದ್ರಿಂದ ನಿಮಗೆ ಹಾಲಿನ ಪ್ರಮಾಣ ಮತ್ತು ಹಸುವಿನ ಆರೋಗ್ಯ ಎಲ್ಲ ಇಂಪ್ರೂವ್ ಆಗಿ ಹಾಲು ಸಹಜ ಸ್ಥಿತಿಗೆ ಬರುತ್ತೆ. ಹಸುನು ಸಹ ತನ್ನ ಸಹಜ ಸ್ಥಿತಿಗೆ ಬರುವುದಕ್ಕೆ ಭಾಳ ಅನುಕೂಲ ಆಗುತ್ತೆ.